ಪೊಲೀಸರ ದಿಢೀರ್ ಕಾರ್ಯಾಚರಣೆ ಅತಿ ವೇಗವಾಗಿ ಚಲಿಸುತ್ತಿದ್ದ ವಾಹನಗಳಿಗೆ ದಂಡ ಸುದ್ದಿಯ ವಿವರ ಕೋಲಾರ ಪೊಲೀಸರ ದಿಢೀರ್ ಕಾರ್ಯಾಚರಣೆ ನಡೆಸಿ ನಗರದ ಕೊಂಡರಾಜನಹಳ್ಳಿ ಬಳಿ ಅತಿ ವೇಗವಾಗಿ ಚಲಿಸುತ್ತಿದ್ದ ವಾಹನಗಳಿಗೆ ಹಾಗೂ ಹೆಲ್ಮೆಟ್ ಧರಿಸದ ವ್ಯಕ್ತಿಗಳಿಗೆ ದಂಡ ವಿಧಿಸಿದರು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ರವರು ಅತಿ ವೇಗದಿಂದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಚಲಿಸುವುದರಿಂದ ಅಪಘಾತಗಳು ಹೆಚ್ಚಾಗಿ ನಡೆಯುತ್ತದೆ ಎಂಬ ಕಾರಣದಿಂದ ವೇಗ ಮಿತಿ ಅಳವಡಿಸಿದ್ದು ಕೋಲಾರ ರಸ್ತೆಯಲ್ಲಿ ಎಂಬತ್ತು ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಇರುತ್ತದೆ ಸುರಕ್ಷತೆ ದೃಷ್ಟಿಯಿಂದ ಸ್ಪೀಡ್ ಲಿಮಿಟ್ ಗಿಂತ ಹೆಚ್ಚು ವೇಗವಾಗಿ ಚಲಿಸುವ ವಾಹನಗಳಿಗೆ ಮೊದಲ ತಪ್ಪಾಗಿ ದಂಡ ವಿಧಿಸುತ್ತಿದ್ದು ಇದ ಮುಂದುವರೆದರೆ ಎಫ್ಐಆರ್ ದಾಖಲಿಸಲಾಗುವುದೆಂದು ತಿಳಿಸಿದರು ನಿಮ್ಮ ಕುಟುಂಬದ ದೃಷ್ಟಿಯಿಂದ ಹೆಲ್ಮೆಟ್ ಪ್ರತಿಯೊಬ್ಬರೂ ಧರಿಸುವಂತೆ ಮನವಿ ಮಾಡಿದ ಅವರು ವೀಲಿಂಗ್ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು ಸರ್ ಕೋಲಾರ ಬೈಪಾಸ್ನಲ್ಲಿ ಏಟಿ ಅಬೋ ವೆಹಿಕಲ್ಸ್ ಬರೋವರೆಗೆ ಚಲನ್ ಆಗ್ತಾ ಮತ್ತೆ ಅಲ್ಲಿ ಚಲನ್ ಕಟ್ಬಿಟ್ಟು ವೆಹಿಕಲ್ಸ್ ಅವರು ಮತ್ತೆ ಅಲ್ಲಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಹೋಗ್ತಾರೆ ಇವಾಗ ಎಲ್ಲ ನಾವು ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಸ್ಪೀಡ್ ರೇಡ್ ಯೂಸ್ ಮಾಡ್ತಾ ಇದ್ದೀವಿ ಅದರಲ್ಲಿ ಯಾರ್ಯಾರು ಸ್ಪೀಡ್ ಲಿಮಿಟ್ಗೆ ನಮ್ಮ ಮೇಲೆ ಇರ್ತಾರೆ ಅವ್ರ ಮೇಲೆ ನಾವು ಕೇಸಸ್ ಮಾಡ್ತಾ ಇದ್ದೀವಿ ಎಲ್ಲ ಒಂದು ಹೈವೇಗಳಿಗೂ ಒಂದು ಸ್ಪೀಡ್ ಲಿಮಿಟ್ ಇರುತ್ತೆ ನಮ್ಮಲ್ಲಿ ಏಯ್ಟಿ ಇರೋದ್ರಿಂದ ಇರೋದರಿಂದ ನೀವು ಆ ಏಯ್ಟಿ ಮೇಲೆ ಹೋಗಿ ನಮ್ಮ ಸ್ಪೀಡ್ ರೇಡರ್ಗನ್ನಲ್ಲಿ ಸಿಕ್ಕರೆ ಅದರ ಮೇಲೆ ನಿಮಗೆ ಫೈನ್ ಬೀಳುತ್ತೆ ಫೈನ್ ಫಸ್ಟ್ ಟೈಮ್ ನಾವು ಫೈನ್ ಮಾಡ್ತೀವಿ ಸೆಕೆಂಡ್ ಟೈಮ್ ರಿಪೀಟ್ ಅಫೆಂಡರ್ಸ್ ಆದರೆ ಅವ್ರ ಮೇಲೆ ಎಫ್ ಐ ಆರ್ನ ದಾಖಲು ಮಾಡ್ತೀವಿ ಅದಕ್ಕೋಸ್ಕರನೇ ಎಲ್ಲ ನಮ್ಮ ಕೋಲಾರ್ ಸಾರ್ವಜನಿಕರಿಗೆ ನಾನು ಕೇಳ್ಕೊಳೋದು ದಯವಿಟ್ಟು ಸ್ಪೀಡ್ ಲಿಮಿಟನ್ನು ಫಾಲೋ ಮಾಡಿ ಯಾಕಂದರೆ ಸ್ಪೀಡ್ ಲಿಮಿಟನ್ನು ಫಾಲೋ ಮಾಡಲಿಲ್ಲದಾಗ ಅವಾಗ ನಿಮಗೆ ಸಡನ್ ಆಗಿ ಕಂಟ್ರೋಲ್ ಸಿಗೋದಿಲ್ಲ ಗಾಡಿ ಏನಾದ್ರು ಮೂಮೆಂಟ್ ಆದಾಗ ದಯವಿಟ್ಟು ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮಗೂ ಒಳ್ಳೇದು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಬೇರೆ ಇತರ ಸಾರ್ವಜನಿಕರು ಅದು ಅದು ಹೆಲ್ಮೆಟ್ ಬಗ್ಗೆ ಸರ್ ಒಳ್ಳೆದಾಗುತ್ತೆ ಅಷ್ಟೇ ನಾನು ಎಲ್ಲ ಎಸ್ ನೀವೇ ಅದನ್ನು ಸಾರ್ವಜನಿಕರು ತಮ್ಮ ತಮ್ಮಿಂದ ತಾವೇ ಅದನ್ನು ಎಚ್ಚೆತ್ಕೋಬೇಕಾಗುತ್ತೆ ಯಾಕಂದರೆ ನಿಮ್ಮ ಫ್ಯಾಮಿಲಿಗೋಸ್ಕರ ಹಾಕೋದು ಹೆಲ್ಮೆಟ್ಟು ನೀವು ನಮಗೋಸ್ಕರ ಹಾಕೋದಿಲ್ಲ ನಮಗೆ ಫೈನ್ ಅವಶ್ಯಕತೆ ಇಲ್ಲ ಹಾಕೋದು ಆದರೆ ನಿಮ್ಮ ಫ್ಯಾಮಿಲಿ ಅವರ ಅವರ ಹಿತಕ್ಕಾಗಿ ಅವರ ರಕ್ಷಣೆಗಾಗಿ ಅವರನ್ನ ಮನ್ಸಲ್ಲಿ ಇಟ್ಕೊಂಡು ನೀವು ಹೆಲ್ಮೆಟನ್ನು ಬಳಸಿ ಅಂತ ನಿಮ್ಮ ಎಲ್ಲರಲ್ಲೂ ನಾನು ಮನವಿನ ಮಾಡ್ತೀನಿ ಸರ್ ಮೊನ್ನೆ ಓವರ್ ಸೌಂಡ್ ಸೈಲೆನ್ಸರ್ನ ನಾಶ ಮಾಡಿದ್ರಿ ಮತ್ತೆ ಸಂಡೇ ವೀಕ್ಲಿ ಒನ್ ಟೈಮ್ ಬೆಂಗಳೂರಿನ ಬರ್ತಾರೆ ಸರ್ ಹೈವೇನಲ್ಲಿ ಫುಲ್ ಸೌಂಡ್ ಇರ್ತದೆ ಅವರು ಅವ್ರ ಬಗ್ಗೆ ಕ್ರಮ ಇವಾಗ ಅದರಲ್ಲಿ ಆ ವಿಚಾರವಾಗ್ಲೂ ನಾವು ಡಿಸ್ಕಷನ್ಸ್ ಮಾಡಿದ್ದೀವಿ ಅವ್ರ ಮೇಲೆ ಕ್ರಮವನ್ನು ಖಂಡಿತವಾಗ್ಲೂ ನಾವು ಕೈಗೊಳ್ತೀವಿ ನೈಂಟಿ ಸಿಕ್ಸ್ ಅಬೋ ಬರಬಾರ್ದು ಇವ್ರು ನೈಂಟಿ ಸಿಕ್ಸ್ ಬರ್ತಾ ಇದ್ದಾರೆ

ಲ್ಲ ಕರ್ಕೊಂಡಲ್ಲಿ ಮನೆ ಹಾಕಿದು ಯಾಕಿ